ಥಗ್ ಲೈಫ್ ಧ್ವನಿ ಸುರುಳಿ ಬಿಡುಗಡೆ ಸಮಾರಂಭ ವೇಳೆ ಕನ್ನಡ ಹುಟ್ಟಿದ್ದು ತಮಿಳಿನಿಂದ ಎಂದು ವಿವಾದಾತ್ಮಕ ಹೇಳಿಕೆ ನೀಡಿದ ತಮಿಳು ನಟ ಕಮಲ್ ಹಾಸನ್ ಅವರ ಚಿತ್ರ ಕರ್ನಾಟಕದಲ್ಲಿ ಬಿಡುಗಡೆ ಮಾಡಕೂಡದು. ಕನ್ನಡಿಗರ ಮನಸ್ಸಿಗೆ ಭಾವನೆಗಳಿಗೆ ನೋವುಂಟಾಗಿದೆ. ಕೂಡಲೇ ಕಮಲ್ ಹಾಸನ್ ಅವರು ಕ್ಷಮೆ ಕೇಳಬೇಕು, ಇಲ್ಲ ಅಂದರೆ ಕಾನೂನು ಮೂಲಕ ಮೊಕದ್ದಮೆ ದಾಖಲಿಸಿ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟರ್ ಬಣದ ರಾಮದುರ್ಗ ಘಟಕದ ಅಧ್ಯಕ್ಷ ಶ್ರೀ ಶ್ರೇಯಸ್ ವಾಲಿಯವರು ರಾಮದುರ್ಗ ತಾಲೂಕಿನ ದಂಡಾಧಿಕಾರಿಗಳಿಗೆ ಮನವಿ ಕೊಡುವ ಮುಖಾಂತರ ಹೇಳಿಕೆ ನೀಡಿದರು. ಮತ್ತು ಈ ಸಂದರ್ಭದಲ್ಲಿ ಎಲ್ಲ ಪದಾಧಿಕಾರಿಗಳು ಹಾಜರಿದ್ದರು. ವರದಿಗಾರರು Raghavendra P Dodmani, UK first news, Ramdurg.
ಯಾವ ಒಂದು ಕಾರಣಕ್ಕೆ ಪ್ರತಿಭಟನೆ ಮಾಡಿದ್ರಿ?
ಕಾರಣ ಏನಪ್ಪಾ ಅಂತಂದ್ರೆ, ಮೊನ್ನೆ ನಡೆದಂತಹ ಥಗ್ ಲೈಫ್ ಎಂಬ ಚಿತ್ರದ ಧ್ವನಿ ಸುರುಳಿಯನ್ನು ಬಿಡುಗಡೆ ಗೊಳಿಸಾತಿದ್ರು ನಮ್ಮ ರಾಯಚೂರದಲ್ಲಿ. ಆ ಕಾರ್ಯಕ್ರಮದಲ್ಲಿ ನಮ್ಮ ಏನು ತಮಿಳಿನ ಸ್ಟಾರ್ ನಟರಾದಂಥ ಕಮಲ್ ಹಾಸನ್ ಅವರು, ಕ್ಷಮೆ ಇರಲಿ, ತಮಿಳ್ ಹಸನ್ ಅವರು ಒಂದು ವಿವಾದಾತ್ಮಕ ಹೇಳಿಕೆ ಕೊಟ್ಟಾರ. ಏನಪ್ಪಾ ಅಂದ್ರೆ, ತಮಿಳಿಂದನ ಕನ್ನಡ ಭಾಷೆ ಬಂದೈತಿ ಅಂತೇಳಿ. ಅವರಿಗೆ ನಾನು ಮೊದಲೇ ಕೇಳಕ್ಕೆ ಇಚ್ಛೆ ಪಡ್ತೀನಿ. ಏನಪ್ಪಾ ಅಂದ್ರೆ, ನಮ್ಮ ಕನ್ನಡಕ್ಕೆ ಇತಿಹಾಸ 2000 ವರ್ಷಗಳ ಹಿಂದಿಂದ ಐತಿ. ಆದ ಕಾರಣ ದಯವಿಟ್ಟು ಏನೋ ಮಾತಾಡ್ಬೇಕಂದ್ರೆ ಅದು ಒಬ್ಬ ರಾಜ್ಯಕ್ಕಾಗಲಿ ಒಬ್ಬ ಕನ್ನಡಿಗರಾಗಲಿ ಮನಸ್ಸಿಗೆ ನೋವು ಆಗುವಂಥ ಮಾತು ಮಾತಾಡಬಾರ್ದು, ಕನ್ನಡ ವಿರೋಧಿ ಹೇಳಿಕೆಯನ್ನು ಕೊಡಬಾರ್ದು. ಇದರಿಂದ ನೀವು ಬಹಳಷ್ಟು ಕಠಿಣ ಕಾನೂನು ಕ್ರಮ ಹಾಗೂ ನಮ್ಮ ಕನ್ನಡಿಗರ ಧೋರಣೆಗೆ ನೀವು ಒಳಗಾಗ್ತೀರಿ ಅಂತ ಹೇಳಿ ಈ ಮೂಲಕ ನಿಮ್ಮನ್ನು ಹೇಳ್ತೀನಿ.
ಒಂದು ವೇಳೆ ಅವರು ಕ್ಷಮೆ ಯಾಚಿಸಲಿಲ್ಲ ಅಂದ್ರೆ ನಿಮ್ಮ ಮುಂದಿನ ನಡೆ?
ಮುಂದಿನ ನಡೆ ಅವ್ರು ಕ್ಷಮೆ ಯಾಚಿಸಿಲ್ಲ ನಿನ್ನ ಹೇಳ್ಯಾರಿ ಸರ್. ಈಗ ಏನು ಹೇಳ್ತೀವಪ್ಪ ಅಂದ್ರೆ, ನಾವು ಈಗ ಥಗ್ ಲೈಫ್ ಚಿತ್ರ ಅವ್ರೇನು ಈಗ ನಾವು ಪ್ಯಾನ್ ಇಂಡಿಯಾ ಎಲ್ಲ ರಾಜ್ಯದಲ್ಲೂ ಬಿಡುಗಡೆಗೊಳಿಸ್ತೀವಿ ಅಂತ ಏನು ಹೇಳಕತ್ತಾರ, ಅದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಿಡುಗಡೆ ಆಗಲಿಕ್ಕೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದವರು ಯಾವುದೇ ರೀತಿ ಅವಕಾಶ ಕೊಡೋದಿಲ್ಲ. ಅದೇ ಏನಾದ್ರು ನಮ್ಮ ಇಲ್ಲಿ ಬಿಡುಗಡೆ ಆದರೆ ಅದಕ್ಕೆ ತಕ್ಕ ಪಾಠವನ್ನು ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಪದಾಧಿಕಾರಿಗಳು ಮಾಡ್ತೀವಿ ಅಂತ ಎಚ್ಚರಿಕೆ ಕೊಡ್ತೀವಿ.
ಸಾಕಷ್ಟು ಬಾರಿ ಇದೊಂದೇ ಅಲ್ಲ, ಬೇರೆ ಭಾಷೆಗಳ ಚಿತ್ರಗಳು ಒಂದು ಬಿಡುಗಡೆ ಸಂದರ್ಭದಲ್ಲಿ ಈ ಥರ ಕನ್ನಡಕ್ಕೆ ಅವಹೇಳನ ಆಗ್ತಾಯಿದೆ. ಇದಕ್ಕೆ ಒಂದು ಶಾಶ್ವತ ಪರಿಹಾರ ನಿಮ್ಮ ರಕ್ಷಣಾ ವೇದಿಕೆಯಿಂದ ಏನಿದೆ?
ಶಾಶ್ವತ ಪರಿಹಾರ ಏನಪ್ಪಾ ಅಂದ್ರೆ, ನಾವು ವಾಣಿಜ್ಯ ಚಿತ್ರೋದ್ಯಮ ಮಂಡಳಿಗೆ ನಮ್ಮ ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ ಎಲ್ಲ ರಾಜ್ಯ ಪದಾಧಿಕಾರಿ ಸಮ್ಮುಖದಲ್ಲಿ ಹೋಗಿ ಲಗ್ಗೆ ಹಾಕಿ ಅವ್ರಿಗೂ ಸಹ ಒಂದು ಮನವಿ ಮಾಡಿದ್ದಾರೆ. ಈಗಾಗಲೇ ಈ ಥಗ್ ಲೈಫ್ ಚಿತ್ರವನ್ನು ರದ್ದುಗೊಳಿಸಬೇಕು, ಇಲ್ಲಿ ಬಿಡುಗಡೆಗೊಳಿಸಬಾರ್ದು ಅಂತ ಅವರು ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಇದು ಇಷ್ಟಕ್ಕೆ ನಿಲ್ಲುವುದಿಲ್ಲ. ಯಾಕಪ್ಪ ಅಂದ್ರೆ ನೀವು ಹೇಳ್ದಂಗೆ ಎಲ್ಲ ಧ್ವನಿ ಸುರುಳಿ ಕಾರ್ಯಕ್ರಮದಾಗೂ ಕನ್ನಡ ವಿರೋಧ ಹೇಳಿಕೆ ಬರ್ತಾ ಇದ್ದಾವೆ. ಅದು ಈ ನಮ್ಮ ಕರ್ನಾಟಕ ಸರ್ಕಾರ ಒಂದು ತಕ್ಕವಾದಂಥ ಕಠಿಣ ಕ್ರಮ ತಗೊಂಡು ಅವರ ಮೊಕದ್ದಮೆ ಮೇಲೆ ಹಾಕಿದಂದ್ರೆ ಇನ್ನೊಮ್ಮೆ ಈ ರೀತಿ ಆಗುದಿಲ್ಲ. ಈ ಥಗ್ ಲೈಫ್ ಚಿತ್ರದಿಂದ ಒಂದು ಎಚ್ಚರಿಕೆ ಗಂಟೆ ಆಗೈತಿದೆ. ಇದರಿಂದ ಮುಂದೆ ಯಾವ ರೀತಿ ಅನಾಹುತಗಳನ್ನು ಆಗಬಾರ್ದು. ಇದು ಕರ್ನಾಟಕ ಸರ್ಕಾರ ಎಚ್ಚೆತ್ಕೊಂಡು ಒಂದು ಮೊಕದ್ದಮೆನ ಹೂಡಿಸ್ಬೇಕಂತ ಹೇಳಿ ನಾನು ಕೇಳ್ಕೊತೇನೆ.